ಇವಾಗ ನಾನೊಂದು task ಕೊಡ್ತೀನಿ, ಅದು ಗೆದ್ದರೆ 500 ರುಪೀಸ್ ಕೊಡ್ತೀನಿ. ಮಾಡ್ತೀರಾ? ಏನು task?
ಅದು ನೀವು ಹೇಳಬೇಕು.
ನಾನು ಗೆದ್ದರೆ?
ನೀವು
ಹಾಂ
ಗೆದ್ದರೆ ನನ್ನ ಹತ್ರ ಏನೈತೆ ಕೊಡೋಕ್ಕೆ?
ಸರಿ, ಏನು task ಅಂತ ಕೇಳಲ್ವಾ?
ನೀವೇ ಹೇಳಿ.
ಇದನ್ನು ತಿನ್ನಬೇಕು.
ಫಸ್ಟ್ 500 ರೂಪಾಯಲ್ಲಿ ಇಕ್ಕಿ ನಾನು ತಿಂತೀನಿ.
ತಿಂತೀರಾ?
ಎಷ್ಟು?
ಇದು ಇಷ್ಟು ತಿನ್ನಬೇಕು.
ನಾನು ಹೋಗಿ ಎತ್ಕೊಂಡು ಆಗಲ್ಲ,
ಯಾರು ತಿಂದೇನು 500 ರೂಪಾಯಿ ಏನು ಸುಮ್ಮನೆ ಬಂದ್ಬಿಡುತ್ತಾ?
ನಂಗಾಗಲ್ಲ.
ನಮಗಾಗಲ್ಲ ನಿಮಗಾಗಲ್ಲ ಅಂದರೆ ಇನ್ನೆಷ್ಟು ತಿಂತೀರಾ?
5
5 ಯಾರು ಬೇಕಾದರೂ ತಿಂತಾರೆ, ನಾನು ತಿಂತೀನಿ.
ಕೊಡು ತಿನ್ನಿ.
ಆವಾಗ 500 ರೂಪಾಯಿ ಕೊಡಿ ವಾಪಸ್ಸು.
ಆಯಿತು,
ನೀವು ಗೆದ್ದಿರೋ 500 ರೂಪಾಯಿ. 1000 rupees challenge.
First ನೀವು ತಗೊಂಬನ್ನಿ.
ಇಷ್ಟು ತಿಂತೀರಾ? ತಿಂದು ಏನಾದರೂ ಆದರೆ
ನೀವೇ
ನಾನೇ ಆಸ್ಪತ್ರೆಗೆ ಎತ್ಕೊಂಡು ಹೋಗ್ಬೇಕು. ಅದೇ 500 ರೂಪಾಯಿ ನಿಮಗೆ, 1000 ರೂಪಾಯಿನೂ ನಂದೇ. 500 ರೂಪಾಯಿ ನಂದೇ ಹೋಗಬೇಕು, 1000 ರೂಪಾಯಿ ನೀವು ಸಪೋಸ್ ನೀವೇ ಅದೇ ನೀವು ಸೋತ್ರೆ ಏನು ಕೊಡ್ತೀರಾ?
ಏನಾಯ್ತು ನನ್ನ ಹತ್ರ ಕೊಡೋಕ್ಕೆ?
ಏನಾದರೂ ಒಂದು ಹೇಳ್ಬೇಕು. ಏನೈತೆ ಅಂದರೆ ಬೇರೆ ಏನಾದರೂ ಹೇಳ್ಬೇಕಪ್ಪ.
ಅದು ಇಟ್ಕೊಳ್ಳಿ ನೀವು.
ಚಾಲೆಂಜ್ ಅಂದರೆ ಚಾಲೆಂಜೆ.
ಅದು ಇಟ್ಕೊಳ್ಳಿ ನೀವು.
ಯಾವುದು ನನಗೇನಕ್ಕೆ?
ಆ ಟೇಪು ಅಥವಾ ಯಾಕೆ ಕೊಡಿ, ಯಾಕೆ ಹಾಕ್ಕೊಂಡಿದ್ದೀರ?
ಓಹೋ, ನಿಂದು ಇದು ನಿಂದೇನಾ?
ಏನು
ಇಷ್ಟು ತಿಂತೀರಾ 1000 ರುಪೀಸ್ ಕೊಟ್ಟರೆ?
ನೀವು ಫಸ್ಟ್ ತಗೊಂಬನ್ನಿ.
ಅಲ್ಲಿದೆ, ನಾನು ಕೊಡ್ತೀನಿ, ಎತ್ಕೊಂಬನ್ನಿ ನೀವು.
ನೀವು ಕೊಡಲ್ಲ, ನನಗೆ ನಂಗೆ
ಅಲ್ಲಿದೆ, ಈ ಕಡೆ ಬರೋದಕ್ಕಾಗಲ್ಲ, ಹೋಗಿ ಆ ಬ್ಯಾಗಲ್ಲಿದೆ ಎತ್ಕೊಂಬನ್ನಿ.
ಅಷ್ಟಾಗಲ್ಲ,
1000 ರುಪೀಸು ಒಂದೊಂದು 100 100 ರುಪೀಸ್ ಆದ್ರೂ ಎರಡು 100 ರುಪೀಸು,
ನೀವು ಕೊಡಲ್ಲ. ನಂಗೆ ಬೇಡ,
ಎರಡು 100 ರುಪೀಸ್ ಬೈ ಕಾಣಿಸ್ತಾ ಇಲ್ಲ. ಇಲ್ಲಿ ಹೇಳ್ಬೇಕು. ಓಕೆ, ಅಲ್ಲಿ ಬ್ಯಾಗಲ್ಲಿ ಕಾಸಿದೆ, ಎತ್ಕೊಂಡು.
ಆಗಲ್ಲ ಅಷ್ಟು.
1000 ರುಪೀಸ್ಗೂ ತಿನ್ನಲ್ವಾ?
ಇಲ್ಲ.
ಯಾವುದೋ ಚಿಪ್ಸ್, ಜೋಲೋ ಚಿಪ್ಸೇ ತಿಂತಾರೆ.
ಓ
ಜೋಲೋ ಚಿಪ್ಸ್ ತಿಂತೀರಾ? 1000 ರುಪೀಸ್ ಕೊಡ್ತೀನಿ.
ತಗೊಂಬನ್ನಿ.
ಇದನ್ನೇ ತಿನ್ನಲ್ಲ ನೀವು, ಜೋಲೋ ಚಿಪ್ಸ್ ತಿಂದ್ಬಿಡ್ತೀರಾ? ನಿಮ್ಮ ಮೂತಿ ಒಂದು ಸತಿ ನೋಡ್ಕೊಳ್ಳಿ ಮಿರರಲ್ಲಿ. ಬಾಯ್ ಬಾಯ್ ಬಡ್ಕೊಂಡು ಹೋಗ್ತಾರೆ. ಇನ್ನೆಷ್ಟು ತಿಂತೀರಾ?
ಅರ್ಧ. ನೀವು ಕೊಡ್ತೀರಾ ನಿಜವಾಗ್ಲೂ?
ನಾನು ಎತ್ಕೊಂಬನ್ನಿ ಅಂತ 1000 ಸತಿ ಹೇಳಿದ್ದೀನಿ ತಾನೇ, ಎತ್ಕೊಂಬನ್ನಿ ಇಲ್ಲಿಕ್ಕಿ ಅಂತ. ನಿಜವಾಗ್ಲೂ ನೀವು ಕೊಡ್ತೀರಾ? ಏನು ಪ್ರಶ್ನೆಗಳು ಕೇಳ್ತೀರಾ ನೀವು?
ಇಲ್ಲಿಲ್ಲ.
ಏನಾದರೂ ಆದರೆ ನನಗೆ ಗೊತ್ತಿಲ್ಲ.
ಆಯಿತು.
ಬಾಯ್ ಬಾಯ್ ಬಡ್ಕೊಂಡ್ರು ನನಗೆ ಗೊತ್ತಿಲ್ಲ.
ಹ್ಞೂ, ಆಯಿತು.
ಹಾಸ್ಪಿಟ್ಲ್ಗಂತೂ ಕರ್ಕೊಂಡು ಹೋಗಲ್ಲ.
ಆಯಿತು, ಅದು ಕೊಡ್ಬೇಕು ನಮಗೆ.
1000 ರುಪೀಸಾ?
ಹ್ಞೂ, ಹಾಂ, ಕೊಟ್ಟು.
ತಿನ್ನಿ, ಇಷ್ಟು ತಿನ್ನಿ.
ಫಸ್ಟ್ ಕೊಡ್ತೀರಾ ನೀವು?
ಓ ಪಕ್ಕ ಇಲ್ಲಿ ಇಕ್ಕಿರ್ತೀನಿ, ಇಷ್ಟು ತಿನ್ನಬೇಕು.
ಆಯ್ತು.
ತಿಂತೀರಾ? ಅಯ್ಯೋ ಯಪ್ಪಾ, ಇಷ್ಟು ತಿಂತೀರಾ?
ನೀವು ಕೊಡ್ತೀರಾ ಅಂದರೆ ತಿಂತೀವಿ.
ಇಂದ ತಿಂತೀರಾ ಇಷ್ಟು?
ಹ್ಞೂ.
ಅಯ್ಯಯ್ಯೋ ದೇವ್ರೇ, ಏನಾದರೂ ಆದರೆ
ಹ್ಞೂ.
ನನಗೊಂದು ಲಕ್ಷ ಕೊಡ್ತೀನಿ ಅಂದರೂ ನಾನು ತಿನ್ನಲ್ಲ. ಅಲ್ಲಿ ಸರಿಯಾಗಿ ಕಾಣಿಸ್ತಾ ಇದೆಯಾ ಇಲ್ವೋ?
ಅದೇ.
ದೂರ ಇಕ್ಕೋದ್ರೂ ಕಾಣಿಸಲ್ಲ. ಅಯ್ಯೋ, ಕಣ್ಣು ಕುಚ್ಕೊಂಬಿಟ್ಟೆ.
ಕ್ಲಾಪ್ಸ್ ಹೊಡೀರಿ ಎಲ್ಲರೂ.
ಓಕೆ ಓಕೆ, ಇಷ್ಟು ತಿಂತೀರಾ?
ಹ್ಞೂ.
ನನಗೆ ಅಯ್ಯೋ ಪಾಪ ಅನಿಸ್ತಾ ಇದೆ.
ಆಯ್ತು ಬಿಡಿ, ಫ್ರೀಯಾಗಿ ಕೊಡಿ.
ಪ್ರಿಯ, ಅಯ್ಯೋ ಪಾಪ ಮಗು, ಇನ್ನೂ ತೊಟ್ಲಲ್ಲಿರೋ ಮಗು ಹೆಂಗಪ್ಪ ಅಂತ ಅನ್ನಿಸ್ತಾ ಇದೆ. ನೀವು ನೋಡಿದ್ರೆ ರೆಡಿಯಾಗಿದ್ದೀರಾ. ಮೆಣಸಿನ್ಕಾಯಿ ಲಚ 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 ಅಂತ ತಿಂತಾರೆ ಈ ರಾಯಚೂರು ಕಡೆಯವರೆಲ್ಲ.
ಬಾಯ್. ನೋಡ್ತಾ ಇತ್ತು.
ಫ್ರೈ ಮಾಡ್ಕೊಂಡು ಬೇರೆ ತಿಂತಾರೆ. ಹೊಟ್ಟೆ ಎಲ್ಲ ಹೆಂಗೆ ಬರ್ನ್ ಆಗುತ್ತೆ ಗೊತ್ತಾ?
ಹೇಳಿ.
ಹೊಟ್ಟೆ ಒಳಗಡೆ ಇದು ತಿಂದ ಮೇಲೆ, ಇಷ್ಟು ತಿಂದ ಮೇಲೆ ಈ ಆ್ಯಸಿಡ್ ಎಲ್ಲ ಇವಾಗ ಹಾಕಿದ್ರೆ ಹೆಂಗೆ ಬರ್ನ್ ಮಾಡುತ್ತೆ, ಆ ಥರ ಹೊಟ್ಟೆ ಒಳಗಡೆ ಎಲ್ಲ ಉರಿಯುತ್ತೆ. ದಗ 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 ಅಂತ ಮೂಗಲ್ಲೆಲ್ಲ ಹೊಗೆ ಬರುತ್ತೆ, ಕಣ್ಣೆಲ್ಲ ಕೆಂಪಗಾಗುತ್ತೆ, ಕಣ್ಣಲ್ಲಿ ನೀರು ಬರುತ್ತೆ, ಕಿವಿಯಲ್ಲಿ ನೀರು ಬರುತ್ತೆ, ಮೂಗಲ್ಲಿ ನೀರು ಬರುತ್ತೆ,
ಬೇರೆ ಕಡೆ.
ಬಾಯಲ್ಲಿ ಮಾತುಗಳು ಬರಲ್ಲ, ಆ ಹೋ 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 ಅನ್ಬೇಕು.
ಇವಾಗ ನೀವು ನಿಜ ಕೊಡ್ತೀರಾ ತಿಂತೀನಿ, ನಂಗೆ ಟೈಮ್ ವೇಸ್ಟ್ ಮಾಡೋಕ್ಕೆ ಟೈಮ್ ಇಲ್ಲ.
ನಾನು ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ತೀನಿ.
ಮಾಡಿ.
ಈ ಥರ ಅನುಭವ ಆಗುತ್ತೆ. ಡಾಕ್ಟ್ರ್ ಶಾಪಿಗೆ ಓಡೋಗ್ಬೇಕು ಅಂದರೆ ಇಷ್ಟೊತ್ತಲ್ಲಿ ಡಾಕ್ಟ್ರ್ ಇರಲ್ಲ.
ಹ್ಞೂ, ಅದೆಲ್ಲ ನಾನು ಮಾಡಲ್ಲ.
ಏನಾದರೂ ಆಗಲಿ ಅನುಭವಿಸ್ಬಿಡ್ತೀರಾ?
ಹಾಂ,
ಅದಕ್ಕೆ ನನಗೆ ಭಯ ಆಗ್ತಾ ಇರೋದು. ಡಾಕ್ಟ್ರ್ ಶಾಪ್ಗೆ ಓಡೋಗ್ತೀನಿ ಅಂದಿದ್ರೆ ನನ್ನ ಧೈರ್ಯ ಬಂದ್ಬಿಡ್ತಾ ಇತ್ತು. 1000 ರುಪೀಸ್ಗೆ ಹೋಗಿ ಇಂಥ ಕೆಲಸ ಮಾಡ್ತೀರಾ? ಅಯ್ಯೋ ದೇವರೇ, ನನಗೊಂದು ಲಕ್ಷ ಕೊಟ್ಟರು ನಾನು ತಿನ್ನಲ್ಲ.
ಆಯ್ತು, ಮಾಡಬೇಡಿ.
ಹ್ಞೂ, ಈ ರಾಯಚೂರವರೆಲ್ಲ ಹೆಂಗಪ್ಪ ತಿಂತಾರೆ ಇದನ್ನು? ಫ್ರೈ ಮಾಡ್ಕೊಂಡು ಮಾಡ್ಕೊಂಡು ತಿಂತಾರೆ. ಹಾಂ, ಶುರು ಮಾಡೋಣ.
ಅದೇ ಅಲ್ಲಿ ನನ್ನ ಮುಂದೆ ಆಯ್ತು ಬಿಡಿ, ಸುಖಿ ಹಾಕ್ಬಿಡಿ.
ನನಗೆ ಭಯ ಆಗ್ತಾ ಇದೆ, ಎತ್ಕೊಂಡು ನೀವು ಕರ್ಕೊಂಡು ಹಾಸ್ಪಿಟ್ಲ್ಗೆ ಓಡೋಗ್ಬೇಕೇನೋ ಅಂತ.
ಕೊಡ್ತೀರಾ, ತಿಂತೀರಾ, ಬಿಡ್ತೀರಾ?
ಎರಡೂ ನನಗೆ ಡೇಂಜರು. ನಿಮಗೇನು ತಿಂದುಬಿಟ್ಟು ಬಾಯಿ ಬಾಯಿ ಬಡ್ಕೊಂಡು ಸಕ್ಕರೆ ಎತ್ಕೊಂಬಂದು ಇಲ್ಲಿ ಇಟ್ಕೊಂಬಿಡಿ, ನೀರು ಎತ್ಕೊಂಬಂದು ಇಲ್ಲಿ ಇಟ್ಕೊಂಬಿಡಿ.
ಬೇಕಂದ್ರೆ ಇಟ್ಕೊಳ್ಳಿ, ನಂಗೆ ಬೇಡ.
ಅಯ್ಯಪ್ಪ, ತಿನ್ನಿ.
ನಿಜಂಗ ಇಷ್ಟ ಮಾತಾಡು.
ಹಾಂ, ಕೊಡ್ತೀನಿ, ಬಟ್ ನೀವು ಏನಕ್ಕೆ ಯೂಸ್ ಮಾಡ್ತೀರೋ ಅದು ನನಗೆ ಹೇಳಿ ಯೂಸ್ ಮಾಡಬೇಕು.
ಅದು ಸೀಕ್ರೆಟ್.
ಹಂಗೆ ಸೀಕ್ರೆಟ್ ಕಚಡ ಕೆಲಸಗಳಿಗೆಲ್ಲ
ಕಚಡ ಕೆಲ್ಸಕ್ಕೆ ನಾನು ಕಚಡ ಕೆಲಸ ಏನು ಮಾಡ್ತೀನಿ ನಾನು?
ನಾನು ಕೊಡೋಲ್ಲ.
ಹೋಗಿ ಇಟ್ಕೊಳ್ಳಿ, ನಾನು ಮಾಡಲ್ಲ. ಏನೇ ಹಬ್ಬ, ನನಗೇನೇ ಅಭ್ಯಾಸ ಐತೆ ಕಚಡ ಕೆಲಸ ಎಂಥ.
ಫ್ರೆಂಡ್ಗಳನ್ನ ಹಾಕ್ಕೊಂಡು
ಅದು ನಾನು ಫ್ರೆಂಡಿಗೆ ನಾನು ಏನು ಖರ್ಚು ಮಾಡಲ್ಲ.
ಅದು ಖರ್ಚು ಮಾಡೋದೆಲ್ಲ ಹಾಕ್ಕೊಂಡು ಸುತ್ತೋದು ಅದು
1000 ರೂಪಾಯಿ ಅವ್ರ ಹತ್ರ ಇಲ್ಲ ಕಾಸುಗಳು.
ಅವ್ರ ಹತ್ರ ಇದೆಯೋ ಇಲ್ವೋ ಅದೆಲ್ಲ ಮ್ಯಾಟ್ರು. ಆ ಥರ ಸುತ್ತೋದು ತಪ್ಪು.
ನಾನು ಎಲ್ಲಿ ಸುತ್ತೀನಿ? ನಾನು ನನ್ನ ಕಾಸು ಸಿಗ್ತಾರೆ ಸಾಕು ಅಂತ ಕಾಯ್ತಿದ್ದೀನಿ.
ನಾನು ಹೇಳೋದು ಆ ಥರ ಸುತ್ತೋದು ತಪ್ಪು ಅಂತ. ಓದಬೇಕು ಮಕ್ಕಳು, ಒಳ್ಳೆ ಹ್ಯಾಬಿಟ್ಸ್ ಇಟ್ಕೊಬೇಕು.
ನಾನು ಸುತ್ತಲ್ಲ, ನಾನು ಸುತ್ತಲ್ಲ. ನಾನೇನು ಮಾಡ್ತೀನಿ ಆ ಕಾಸಲ್ಲಿ ಹೇಳಲ್ಲ ಅಷ್ಟೆ.
ಫಸ್ಟು ಅದನ್ನು ನೋಡಿ, ಬೆಳ್ಳುಳ್ಳಿನ 10 ನಿಮಿಷ ನೋಡಿ.
ಅದು ಬಿಡಿ, ನನ್ಗೆ ಇವಾಗ ಅದು ಏನು ನನ್ಗೆ ಅದು ಇಂಪಾರ್ಟೆಂಟ್ ಅದಲ್ಲ.
ಅಯ್ಯಯ್ಯೋ ದೇವ್ರೇ, ಎಂಥ ಮನುಷ್ಯರಪ್ಪ, ಹೆಂಗಪ್ಪ ಹುಡ್ಸಿದೀಯ ಎಂಥ ಮನುಷ್ಯರನ್ನೆಲ್ಲ.
ನನ್ಗೆ ಆನ್ಸರ್ ಕೊಡಿ ನೀವು,
ಎಂತೆಂಥ ಇಕ್ಕಿದ್ದೀನಲ್ವಾ, ಅದನ್ನು ತೊಳೆದು ಬಿಟ್ಟಾದರೂ ತಿನ್ನಿ.
ನಾನು ಎತ್ಕೊತೀನಿ. ಏನೂ ಮಾಡಲ್ಲ, ನಾನು ತಿಂತೀನಿ,
ಅಯ್ಯಯ್ಯೋ ತೊಳೀರಪ್ಪ,
ಅದು ತಿಂತೀನಿ, ನನಗೆ ಅದು ಕೊಡಬೇಕು ಅಷ್ಟೆ.
ಕೊಡ್ತೀನಿ. ಅದನ್ನು ತೊಳಿಬೇಕು, ತಿನ್ನಬೇಕು. ಹೊಟ್ಟೆ ದಗ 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 ಅಂತ. ಆಮೇಲೆ ಡ್ಯಾನ್ಸ್ ಆಡ್ತೀರಾ, ಬ್ರೇಕ್ ಡ್ಯಾನ್ಸು ನೀವು, ಕ್ಲಬ್ ಡ್ಯಾನ್ಸು, ಬ್ರೇಕ್ ಡ್ಯಾನ್ಸು ಎಲ್ಲ ಆಡ್ತೀರಾ. ರಾತ್ರಿ ಎಲ್ಲ ನಿದ್ದೆ ಬರಲ್ಲ, ಹೊಟ್ಟೆ ಉರಿಗೆ. ಅದ್ಯಾಕೆ ಬಿಸಾಕಿದ್ರೆ ಅದು ಒಡೆದೋದ್ರೆ?
ಒಂದು ಹೇಳಿ, ಮಾಡಬೇಕಾ ಮಾಡಬಾರ್ದಾ?
ನಾನು ಹೇಳ್ತಾ ಇದ್ದೀನಲ್ವ, ಆಮೇಲೆ ರಾತ್ರಿ ಎಲ್ಲ ನೀವು ಬ್ರೇಕ್ ಡ್ಯಾನ್ಸ್ ಮಾಡ್ತೀರಾ, ನೆನೆಸ್ಕೊಳ್ಳಿ. ಅದೆಲ್ಲ ನಿಮ್ಗೆ ಗೊತ್ತಿಲ್ಲ. ನಾನು ಫಸ್ಟು ಪಾಠ ಮಾಡ್ತೀನಿ, ಆಮೇಲೆ ಕ್ವಶನ್ ಪೇಪರ್ ಕೊಡ್ತೀನಿ.
ಆಯ್ತಾ ನೀವು?
ರಾತ್ರಿ ನೆನೆಸ್ಕೊಳ್ಳಿ, ಹೊಟ್ಟೆ ಉರಿಯುತ್ತೆ, ದಗ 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 ಅನ್ನುತ್ತೆ. ತಿಂತೀರಾ?
ಹ್ಞೂ.
ದೇವ್ರೇ.
ಅದು ನನ್ಗೆ ತಿಂತೀನಿ ನಾನು, ಅದು ಏನು ಖರ್ಚು ಮಾಡ್ತೀನಿ ನಾನು ಹೇಳಲ್ಲ ಅಷ್ಟೆ.
ಹ್ಞೂ ಸರಿ.
ಎತ್ಕೊಂಬಾರ್ದು ಅದು, ಅದು ತಿಂದು ಗೆದ್ದರೆ
ಇಲ್ಲ, ಎತ್ಕೊಳ್ಳಲ್ಲ, ಇಷ್ಟು ಕಷ್ಟಪಟ್ಟಿದ್ದೀರ.
ಅಷ್ಟೇ.
500 ರೂಪಾಯಿಲೇ ಎತ್ಕೊಳ್ಳಿ, 500 ರೂಪಾಯಿ ಬಿಡಿ.
ಎತ್ಕೊಂಡೋಗಿ, ನಂಗೆ ಬೇಡ.
500 ರೂಪಾಯಿ ಇಟ್ಕೊಂಡ ಯಾರಿಗ್ತಾರೆ ಇದಕ್ಕೆ 1000 ರುಪೀಸು?
ಎತ್ಕೊಂಡೋಗಿ, ನಂಗೆ ಬೇಡ, ತಿನ್ಕೊಳ್ಳಿ ನೀವೇ.
500 ರೂಪಾಯಿ ಕೊಡ್ತೀನಿ ನೋಡಿ.
ನಂಗೆ ಬೇಡ, ನೀವೇ ಇಟ್ಕೊಳ್ಳಿ 500.
ನಿಮ್ಗೆ 500, ನನಗೆ 500.
ಹಾಂ ಹಾಂ ಹ್ಞೂ, ನಂಗೆ ಬೇಡ, ತಗೊಂಡು.
1000 ರುಪೀಸ್ಗೆ ಇಷ್ಟೇನಾ? 1000 ಇನ್ನೂ ಇಷ್ಟು, ಇನ್ನೂ ಅರ್ಧ ಹಾಕ್ತೀನಿ.
ಹ್ಞೂ, 1 ಕೆಜಿ ತೊಗೊಂಬಂಬಿಡಿ ಹೋಗಿ.
1000 ರುಪೀಸ್. 1000 ರುಪೀಸ್ ಬೇಕಂದರೆ ಇನ್ನೊಂದಷ್ಟು.
ಹಾಂ, ಆಗಲ್ಲ.
ಇದು 500 ರೂಪಾಯಿ.
ಆಗಲ್ಲ,
ಯಾಕಾಗೋದಿಲ್ಲ,
ಕೈಯಾಗ ಆಗಲ್ಲ.
ಎಲ್ಲ ಆಗುತ್ತೆ ನೋಡಿ.
ಹಾಂ ಹಾಂ,
Challenge is challenge.
ನಂಗೆ ಬೇಡ, ಹೋಗಿ ತಗೊಂಡು.
ಅಲ್ಲಿ ಸಾಕು, ಆಫ್ ಮಾಡಿ, ಆಮೇಲೆ ನೋಡು.
ನಾನು ನನ್ಗೆ ಆಫ್ ಮಾಡೋದೆಲ್ಲ ಇಲ್ಲ, ನಾನು ತಿಂತೀನಿ. 1000 ರೂಪಾಯಿ ಕೊಡ್ತೀರ, ಅದೇ ಲಾಸ್ಟ್.
500 ರೂಪಾಯಿ ಕೊಡ್ತೀನಿ, ಕಮ್ಮಿ ಮಾಡ್ಕೊಳ್ಳಿ, ಇಳೀರಿ ಇಳೀರಿ, ಸ್ವಲ್ಪ ಒಪ್ಕೊಳ್ಳಿ ಸ್ವಲ್ಪ.
ನಂಗೆ ಬೇಡ, ಇಟ್ಕೊಳ್ಳಿ, ಆಗ ಆಫ್ ಮಾಡಿ, ನಂಗೆ ಆಗಲ್ಲ. ಆಗಲ್ಲ, ಆಗಲ್ಲ.
ಎಲ್ಲ ಅಂಗಡಿಯವರೇ ಒಪ್ಕೊತಾರೆ, ನೀವೇನು ಇಷ್ಟು ಡಿಮ್ಯಾಂಡ್ ಮಾಡ್ತೀರಾ?
ನಾನು ಒಪ್ಕೊಳಲ್ಲ.
ತುಂಬ ರೇಟ್ ಆಗೈತೆ.
ಹಂಗೆ ಒಪ್ಕೊ. ಈ ಒಂದು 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 ಮೂರು ಹಾಕಿ ಸಾಕು.
1000 ರುಪೀಸ್
ಹ್ಞೂ.
ಬೇಡಪ್ಪ, ಇದೇ ಖಾರ.
ನಾನು ಯಾಕೆ ಹಿಂಗೆ ಆಡ್ತೀಯ ನೀನು? ಒಂದು ಮಾತು ಮೇಲೆ ನಿಲ್ಲಲ್ಲ ಅಲ್ಲ ನೀನು.
500 ರೂಪಾಯಿ ಕೊಡ್ತೀನಿ ಮಾಡಿ.
ನಂಗೆ ಬೇಡ, ತಗೊಂಡೋಗಿ. 500 ರೂಪಾಯಿಗೆ ಏನೂ ಬರಲ್ಲ ಈ ಕಾಲದಲ್ಲಿ.
ಯಾಕೆ ಬರಲ್ಲ?
ಪೆಟ್ರೋಲ್ 200 ರೂಪಾಯಲ್ಲಿ.
ನೀವು ನಿಮ್ಗೇನಕ್ಕೆ ಪೆಟ್ರೋಲು?
ಹಂಗೆ ಹೇಳ್ತಾ ಇದ್ದೀನಿ, ಕಾಸ್ಟ್ ಹೆಂಗೈತೆ ಅಂತ.
ನಕ್ಕು ಬಿಡ್ತಾರೆ ಜನರು.
ಇರಲಿ
1000 ರುಪೀಸಲ್ಲಿ ಎಲ್ಲರೂ ಎಷ್ಟೋ ಜನ ಜೀವನ ಮಾಡ್ತವ್ರೆ.
ಬಿಡಿ, ಇದೆಲ್ಲ ಬಿಡಿ, ನಂಗೆ ಗೊತ್ತಿಲ್ಲ. ಇವಾಗ ಕೊಡ್ತೀರಾ ಕೊಡಲ್ಲ?
500 ರೂಪಾಯಿ ಮಾಡ್ತೀನಿ, ಸ್ವಲ್ಪ ಡಿಸ್ಕೌಂಟ್ ಕೊಡಿ.
ಏ ಹೋಗ್, ಆಗಲ್ಲ. ಹ್ಞೂ, ನಾನು ತಿನ್ನಲ್ಲ, ಹೋಗು.
ಡಿಸ್ಕೌಂಟ್
500 ರೂಪಾಯಿ ನಾನೇ ಸಂಪಾದನೆ ಮಾಡ್ತೀನಿ, ತಗೊಂಡು.
1000 ರುಪೀಸ್ ಸಂಪಾದನೆ ಮಾಡೋಕ್ಕಾಗಲ್ವಾ?
ಆಗಲ್ಲ.
ಸ್ವಲ್ಪ ಕರುಣೆ ತೋರಿಸಿ ನನ್ನ ಮೇಲೆ,
ಕರುಣೆ ಗಿರ್ಣೆ ತೋರ್ಸಲ್ಲ.
ಕನಿಕರ ತೋರಿಸಿ.
ನನ್ನ ಮೇಲೆ ದೇವ್ರ ಟೈಮ್ ಕೊಟ್ಟಾಗ ಉಪಯೋಗ ಮಾಡ್ಕೊಂಡು.
ಅದು ಇನ್ನೊಂದು ವಿಡಿಯೋ ಮಾಡೋಣ, ಅದನ್ನು ಸ್ವಲ್ಪ ಸ್ಟಾಪ್ ಮಾಡಿ.
ಆಗಲ್ಲ, ನಂಗೆ ಗೊತ್ತಿಲ್ಲ. ನನಗೆ ಇವಾಗ ಕೊಟ್ಟರೆ ನಾನು ಮಾಡಿದ್ದು ತಗೊಂಡೋಗಿ.
ಒಪ್ಕೊತಾ ಇದ್ದೀವಲ್ವ, ಆಫ್ ಮಾಡಿ, ಅದೊಂದು ವಿಡಿಯೋ ಮಾಡಬೇಕು. ಇದು ಜಾಸ್ತಿ ಲೆಂತ್ ಆಗುತ್ತೆ, 1000 ಸತಿ ಹೇಳ್ಬೇಕು.